ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಈ ಸಮಯದಲ್ಲಿ ದೇವರ ವಾಕ್ಯವನ್ನು ಧ್ಯಾನಿಸೋಣ. ಇಬ್ರಿಯ ಹನ್ನೊಂದನೇ ಅಧ್ಯಾಯ ಮೊದಲನೇ ವಚನ. ಇಬ್ರಿಯ ಹನ್ನೊಂದನೇ ಅಧ್ಯಾಯ ಮೊದಲನೇ ವಚನ. ನಂಬಿಕೆಯು ನಾವು ನಿರೀಕ್ಷಿಸುವವುಗಳ ವಿಷಯವಾಗಿ ಭರವಸದಿಂದಿರುವುದು, ಕಣ್ಣಿಗೆ ಕಾಣದವುಗಳನ್ನು ನಿಜವೆಂದು ತಿಳಿದುಕೊಳ್ಳುವುದು ಆಗಿದೆ. ನಂಬಿಕೆ ಎನ್ನುವುದಾಗಿ ನೋಡುವಾಗ ನಾವು ನಿರೀಕ್ಷಿಸಿದವುಗಳನ್ನು, ನಾವು ಏನನ್ನು ನಿರೀಕ್ಷಿಸ್ತಾ ಇದ್ದೇವಲ್ಲ, ಏನನ್ನು ನಿರೀಕ್ಷಿಸಿಕೊಂಡು ನಾವು ಬದುಕ್ತಾ ಇದ್ದೇವೋ ಆ ವಿಷಯದಲ್ಲಿ ಕಣ್ಣಿಗೆ ಕಾಣದವುಗಳನ್ನು ಇವು ಅವ ಎಂದು, ಇವು ನಿಜವಾದವೆಂದು ನಂಬುವಂಥದ್ದೇ ನಂಬಿಕೆಯಾಗಿದೆ ಎಂಬುದಾಗಿ. ಕರ್ತನಲ್ಲಿ ಪ್ರಿಯರೇ, ನಾವು ಈ ಲೋಕದಲ್ಲಿದ್ದುಕೊಂಡು ನಾವು ಈ ಲೋಕದಲ್ಲಿ ದೇವರ ವಾಕ್ಯದನುಸಾರ ಬದುಕುವುದಾದರೆ ದೇವರ ರಾಜ್ಯದಲ್ಲಿ ನಾವು ಸೇರ್ತೇವೆ ಅಂತಕ್ಕಂಥದ್ದು ಬರೀ ಬಾಯಿ ಮಾತಿನಿಂದ ಹೇಳಿದ್ರ ಆಗೋದಿಲ್ಲ. ದೇವರ ವಾಕ್ಯದಲ್ಲಿ ನೋಡ್ತೇವೆ, ಅದು ಇಲ್ಲ, ನಮ್ಮ ಕಣ್ಣಿಗೆ ಪ್ರೆಸೆಂಟ್ ಕಾಣ್ತಾ ಇಲ್ಲ, ಆದರೂ ಕೂಡ ಅದು ಇದೆ, ಅದು ನಿಜವಾದದ್ದು. ಒಂದು ದಿನ ನಾನು ಪರಲೋಕದಲ್ಲಿ ಸೇರುತ್ತೇನೆ ಅಂತಕ್ಕಂಥ ನಂಬಿಕೆ ನಮ್ಮಲ್ಲಿರಬೇಕು. ಅದು ನಿಜವಾಗಿಯೂ ನಾವು ನಂಬುವಂಥವರಾಗಿರಬೇಕು. ನಮ್ಮ ಪೂರ್ವಿಕರು ನಂಬಿಕೆಯುಳ್ಳವರಾಗಿದ್ದರಿಂದಲೇ ಒಳ್ಳೆ ಹೆಸರನ್ನು ಹೊಂದಿದ್ದರು. ನಮ್ಮ ಪೂರ್ವಿಕರು ಸತ್ಯವೇದದಲ್ಲಿ ಅನೇಕರನ್ನು ನೋಡುವಾಗ ಅವರು ಏನು ಇಲ್ಲದವರಾಗಿರುವಾಗ ದೇವರು ಅವರನ್ನು ಕರೆದಾಗ ದೇವರ ಮೇಲೆ ನಂಬಿಕೆ ಇಟ್ಟು ದೇವರು ಹೇಳಿರ್ತಕ್ಕಂಥ ರೀತಿಯಲ್ಲಿ, ಹೇಳಿದ ವಿಧಾನದಲ್ಲಿ ಅವರು ನಡೆದಿದ್ದಾರೆ. ಉದಾಹರಣೆಗೆ ನೋಡ್ಬೇಕಾದ್ರ ಅಬ್ರಾಹ್ಮನಿಗೆ ಮಕ್ಕಳಿರಲಿಲ್ಲ. ಆದಾಗೂ ಸಹ ದೇವರು ಅವನನ್ನು ಕರೆದು, ನೀನು ನಿನ್ನ ದೇಶವನ್ನು ನಿನ್ನ ಜನರನ್ನು ಬಿಟ್ಟು ನಾನು ತೋರಿಸ್ತಕ್ಕಂಥ ದೇಶಕ್ಕೆ ನೀನು ಹೊರಟು ಹೋಗು, ನಾನು ನಿನಗೂ ನಿನ್ನ ಸಂತತಿಯವರಿಗೂ ಅದನ್ನು ವಾಗ್ದಾನ ಮಾಡಿದೆ, ಅದು ನಿನ್ನ ಕೊಡುತ್ತೆ ಎಂಬುದಾಗಿ ಹೇಳಿರುವಾಗ ಅಬ್ರಾಹ್ಮನಿಗೆ ಒಬ್ಬ ಮಗನು ಕೂಡ ಇರಲಿಲ್ಲ. ಅವನ ಹೆಸರನ್ನು ಹೇಳಿಕೊಳ್ಳುವುದಕ್ಕೆ ಯಾರು ಇಲ್ಲದಂತ ಸಮಯದಲ್ಲಿ ದೇವರು ಅವನಿಗೆ ಹೇಳ್ತಾ ಇದ್ದಾನೆ, ನಿನ್ನ ಸಂತಾನವನ್ನು ಆಕಾಶದ ನಕ್ಷತ್ರಗಳ ಹಾಗೆ ಮತ್ತು ಸಮುದ್ರದ ಮರಳಿನ ಹಾಗೆ ಮಾಡುತ್ತೆ, ಅಸಂಖ್ಯವಾಗಿ ನಿನ್ನ ಸಂತಾನ ಇರ್ತದೆ ಎನ್ನುವಾಗ ಅಬ್ರಾಹ್ಮನು ನಂಬಿದನು ಎಂಬುದಾಗಿ ನೋಡುತ್ತೇವೆ. ಒಬ್ಬ ಮಗನು ಕೂಡ ಇಲ್ಲದಂತ ಸಮಯದಲ್ಲಿ ದೇವರ ಮೇಲೆ ನಂಬಿಕೆ ಇಟ್ಟು ದೇವರು ಹೇಳ್ತಕ್ಕಂಥ ಮಾರ್ಗದಲ್ಲಿ ನಡೀತಾ ಇದ್ದನು ಅಬ್ರಾಹ್ಮನು. ಕರ್ತನಲ್ಲಿ ಪ್ರಿಯರೇ, ದೇವರ ಮಕ್ಕಳಾಗಿರ್ತಕ್ಕಂಥ ನಾವುಗಳು ಕೂಡ ದೇವರ ಮೇಲೆ ನಂಬಿಕೆ ಇಟ್ಟು ಏನೋ ಬರೀ ಬಾಯಿ ಮಾತಿನಿಂದ ನಂಬಿ ನಾವು ದೇವರಿಗೆ ನಂಬ್ಕೊಂಡಿದ್ದೇವೆ ಅಂತ ಹೇಳೋದನ್ನು ಬಿಟ್ಟು ಕ್ರಿಯೆ ರೂಪದಲ್ಲಿ ನಾವು ತೋರಿಸುವಂತವರಾಗಿರ್ಬೇಕು. ಒಬ್ಬ ರೈತನನ್ನು ನೋಡುವಾಗ ಏನೂ ಇಲ್ಲದಂತ ಸಮಯದಲ್ಲಿ ಹೊಲದಲ್ಲಿ ಹೋಗಿ ಬರೀ ಮಣ್ಣಿನಲ್ಲಿ ಬೀಜವನ್ನು ಬಿತ್ತಿ ಮಳೆಗೋಸ್ಕರ ಎದುರು ನೋಡ್ತಾನೆ. ಒಂದು ದಿನ ಈ ಬೀಜ ಇವಾಗ ಬರೀ ಮಣ್ಣಿನಲ್ಲಿದೆ, ಆದರೆ ಮಳೆ ಬಂದಾಗ ಅದು ಮೊಳಕೆ ಒಡೆದು ದೊಡ್ಡದಾಗಿ ನನಗೆ ಬಹಳಷ್ಟು ಫಲ ಕೊಡುತ್ತದೆ ಅಂತಕ್ಕಂಥ ನಂಬಿಕೆ ರೈತನಲ್ಲಿರ್ತದೆ. ಕರ್ತನಲ್ಲಿ ಪ್ರಿಯರೇ, ದೇವರ ಮಕ್ಕಳಾಗಿರ್ತಕ್ಕಂಥ ನಾವುಗಳು ದೇವರ ಮೇಲೆ ನಂಬಿಕೆ ಇಡಬೇಕು.
ನಮ್ಮ ಕಣ್ಣಿಗೆ ಪರಲೋಕ ಕಾಣುವುದಿಲ್ಲ. ಅಲ್ಲಿರ್ತಕ್ಕಂಥ ಬಂಗಾರ ಬೀದಿಗಳು, ಅಲ್ಲಿರ್ತಕ್ಕಂಥ ಮುತ್ತು ರತ್ನಗಳಿಂದ ಅಲಂಕರಿಸಿರ್ತಕ್ಕಂಥ ಬಾಗಿಲುಗಳು ನಮ್ಮ ಕಣ್ಣಿಗೆ ಕಾಣುವುದಿಲ್ಲ. ಆದರೂ ಕೂಡ ದೇವರು ಹೇಳಿದ್ದಾನೆ, ಹೇಳಿರ್ತಕ್ಕಂಥದ್ದನ್ನು ದೇವರು ನೆರವೇರಿಸುತ್ತಾನೆ.